ನಮಸ್ಕಾರ.
ಮೊದಲನೇದಾಗಿ ಮೇಡಮ್, ಈ ಅವೇಕ್ ಸಂಸ್ಥೆ ಹೇಗೆ ಹುಟ್ಟಿತು, ಇದರ ಉದ್ದೇಶಗಳೇನು?
ಅವೇಕ್ ಸಂಸ್ಥೆ ಕರ್ನಾಟಕದ ಮಹಿಳಾ ಉದ್ಯಮಿಗಳ ಸಂಸ್ಥೆ. ಇದು 1983ರಲ್ಲಿ ಶುರುವಾಯಿತು. 7 ಜನ ಮಹಿಳಾ ಉದ್ಯಮಿಗಳು ಇಂದ ಪ್ರಾರಂಭ ಮಾಡಿದ್ರು. ಅದರಲ್ಲಿ ಮೊದಲನೆಯವರು ಫೌಂಡರ್ ಪ್ರೆಸಿಡೆಂಟ್ ಆದ ಮಧುರಾ ಛತ್ರಪತಿಯವರು, ವೈಸ್ ಪ್ರೆಸಿಡೆಂಟ್ ಆಗಿ ನಮ್ಮ ಕಿರಣ್ ಮಜುಂದಾರ್ ಶಾ, ಇವತ್ತಿನ ಏನು ಬಯೋಕಾನ್ ಸಂಸ್ಥೆ ನಡೆಸ್ತಾರೆ ಅವರು. ಹೀಗೆ ಇನ್ನೂ 5 ಜನ ಹೆಣ್ಮಕ್ಳು ಸೇರಿ ಈ ಸಂಸ್ಥೆನ ಶುರು ಮಾಡಿದ್ರು. ಕರ್ನಾಟಕದಲ್ಲಿ ಮಹಿಳೆಯರಿಗೆ ಉದ್ಯಮಶೀಲತೆ ಅಂದರೆ ಒಂದು ಸಪೋರ್ಟಿವ್ ಆಗಿ ಒಂದು ಸಂಸ್ಥೆ ಬೇಕಾಗುತ್ತೆ, ಅವರಿಗೆ ಮಾರ್ಗದರ್ಶನ, ಅವರಿಗೆ ಟ್ರೈನಿಂಗ್ ಎಲ್ಲ ಅವಶ್ಯಕತೆ ಇದೆ ಅಂತ ಒಂದು ಕಂಡು ಶುರು ಮಾಡಿದ್ದು ಸಂಸ್ಥೆ ಅವೇಕ್ ಸಂಸ್ಥೆ.
ಸೊ ಇದರಿಂದ ಯಾವ ರೀತಿ ಅನುಕೂಲಗಳಾಗ್ತಾ ಇದೆ, ಏನು ಮಾರ್ಗದರ್ಶನ ಮಾಡ್ತಾ ಇದ್ದೀರಾ? ಇಡೀ ನಿಮ್ಮ ಕಾರ್ಯವ್ಯಾಪ್ತಿ ಕೇವಲ ಬೆಂಗಳೂರಿಗೆ ಸೀಮಿತನಾ ಅಥವಾ ಎಂಟೈರ್ ಕರ್ನಾಟಕದಲ್ಲಿ ನಿಮ್ಮ ಆಕ್ಟಿವಿಟೀಸ್ ನಡೀತಾ ಇದೆಯಾ?
ಇಲ್ಲ, ಬರೀ ಕರ್ನಾಟಕಕ್ಕೆ ಸೀಮಿತ ಅಲ್ಲ, ಬೆಂಗಳೂರಿಗೆ ಸೀಮಿತ ಅಲ್ಲ. ಇದು ಪೂರ್ತಿ ಕರ್ನಾಟಕದಲ್ಲಿ ಪ್ರತಿಯೊಂದು ಹಳ್ಳಿ, ಜಿಲ್ಲೆ, ಸಿಟಿಯಲ್ಲಿ ನೀವು ಮಹಿಳಾ ಉದ್ಯಮಿಗಳ ಅವೇಕ್ ಸದಸ್ಯರಾಗಿರೋದನ್ನು ನೋಡ್ಬೋದು. ನೀವು ಎಲ್ಲಿ ಹೋಗಿದ್ರು ಸಿಗ್ತಾರೆ. ಯಾಕಂದರೆ ನಾವು ಪ್ರತಿಯೊಂದು ಕಡೆನೂ ಇಲ್ಲಿವರೆಗೂ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಅವ್ರವ್ರ ಊರಿನಲ್ಲಿ ಅವ್ರವ್ರ ಉದ್ಯಮಶೀಲರಾಗೋಕ್ಕೆ ಸಹಕಾರ ಮಾಡ್ತಾ ಬಂದಿದ್ದೀವಿ. ಸೊ ಈ ಸಂಸ್ಥೆ ಅದು 4 ಒಂದು ಪಿಲ್ಲರ್ಸ್ ಅಂತ ಏನು ಹೇಳ್ತೀವಿ ಅದ್ರ ಮೇಲೆ ನಡೆಯುತ್ತೆ. ಮೊದಲನೇದಾಗಿ ಸ್ಟಿಮ್ಯುಲಸ್. ಸ್ಟಿಮ್ಯುಲಸ್ ಅಂದರೆ ಬಿಸ್ನೆಸ್ ಕೌನ್ಸಿಲಿಂಗ್ ಅಂತ, 1 to 1 ಸಮಾಲೋಚನೆ, ಬಿಸ್ನೆಸ್ ಕೌನ್ಸಿಲಿಂಗ್ ಮಾಡ್ತೀವಿ. ಸೊ ಯಾರೇ ಮಹಿಳೆ ಏನಾದ್ರು ಒಂದು ಉದ್ಯಮ ಶುರು ಮಾಡಬೇಕು ಅಂತ ಇಚ್ಛೆ ಇದ್ದರೆ, ಅಥವಾ ಶುರು ಮಾಡಿ ಏನಾದ್ರು ತೊಂದರೆಗಳಲ್ಲಿ ಸಿಕ್ಕಾಕೊಂಡಿದ್ರೆ, ಅಥವಾ ಇನ್ನೂ ಅವಳನ್ನಾಗೆ ಅದನ್ನು ಬೆಳೆಸಬೇಕು ಅನ್ನೋ ಉದ್ದೇಶ ಇದ್ದರೆ, ಪ್ರತಿ ಗುರುವಾರ ಮಧ್ಯಾಹ್ನ 2:30ರಿಂದ 5:30 ನಮ್ಮಲ್ಲಿ ಬಿಸ್ನೆಸ್ ಕೌನ್ಸಿಲಿಂಗ್ ಸೆಷನ್ಸ್ ನಡೆಯುತ್ತೆ. ಇವಾಗ ಅದನ್ನು ಆನ್ಲೈನು ಸಹ ಮಾಡಿದ್ದೀವಿ, ಆಫ್ಲೈನು ಅಲ್ಲಿಗೆ ಬರ್ಬೋದು. ರಾಜಾಜಿನಗರ ಇಂಡಸ್ಟ್ರಿಯಲ್ ನಮ್ಮ ಆಫೀಸ್ ಇದೆ. ಸೊ ಅಲ್ಲಿ ಬಂದು ಅವರು 1 to 1 ಯಾರಪ್ಪ ಕೌನ್ಸಿಲಿಂಗ್ ಮಾಡ್ತಾರೆ ಅಂತಂದರೆ, ಯಾರು ಮಹಿಳಾ ಉದ್ಯಮಿಗಳು ಯಶಸ್ಸು ಪಡೆದಿರ್ತಾರೋ ಅವರು ತಮ್ಮ ಅನುಭವದ ಮೂಲಕ ಅವರಿಗೆ ಕೌನ್ಸಿಲಿಂಗ್ನ ಮಾಡ್ತಾರೆ. They help them to set up their enterprise. ಅದು ಒಂದು. ಎರಡನೇದಾಗಿ ಬರುತ್ತೆ ಸ್ಟಿಮ್ಯುಲಸ್ ಆದಮೇಲೆ ಬೇಕಾಗೋದು ಟ್ರೈನಿಂಗ್ ಪ್ರೋಗ್ರಾಮ್ಗಳು. ಅನೇಕ ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನು ನಾವು ಮಾಡ್ತೀವಿ, ಕರ್ನಾಟಕದಾದ್ಯಂತ ಮಾಡ್ತೀವಿ. ಸೊ ಯಾರಿಗೆ ಯಾವುದು ಸೂಟೇಬಲ್ ಆಗುತ್ತೆ ಆ training program, whether it is skill training ಇರ್ಬೋದು ಅಥವಾ ಜನರಲ್ EDP program ಇರ್ಬೋದು, ಅದನ್ನ ತೊಗೊಂಡು ಟ್ರೈನಿಂಗ್ ಪ್ರೋಗ್ರಾಮ್ ಆಗುತ್ತೆ. ಟ್ರೈನಿಂಗ್ ಆದ ನಂತರ ಅವರಿಗೆ ಬೇಕಾಗೋದು ಫೈನಾನ್ಸಸ್, ಸಪೋರ್ಟ್ ಆಫ್ ಫೈನಾನ್ಸ್. ಅದಕ್ಕೆ ನಾವು ಫೈನಾನ್ಷಿಯಲ್ ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನು ಮಾಡ್ತೀವಿ. ಬ್ಯಾಂಕ್ಗಳನ್ನು ನಮಗೆ ಸಂಸ್ಥೆಗೆ ಕರ್ಕೊಂಡು ಬಂದು ಅವರಿಗೆ 1 to 1 connect ಮಾಡಿಸ್ತೀವಿ. ಪ್ರಾಜೆಕ್ಟ್ ರಿಪೋರ್ಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀವಿ. ಇದೆಲ್ಲ ಫೈನಾನ್ಷಿಯಲ್ ಆಸ್ಪೆಕ್ಟಲ್ಲಿ ಬರುತ್ತೆ. ಆಮೇಲೆ ಬರುವಂಥದ್ದು marketing support, that is very important. ಅದಕ್ಕೆ ನಾವು ಎಕ್ಸಿಬಿಷನ್ಗಳನ್ನು ನಡೆಸೋದು, ವೆಂಡರ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಗಳನ್ನು ಮಾಡೋದು, ಮತ್ತು both national and international exhibition we take our members to participate in the exhibitions. ಹೀಗೆ Stimulus, startup, sustenance ಮತ್ತು ಸಪೋರ್ಟ್, 4S module ಅಂತ ನಾವು ಕರಿತೀವಿ ಅದನ್ನು. ಆ ಒಂದು ಮಾಡ್ಯೂಲಲ್ಲಿ ನಾವು ಪ್ರತಿಯೊಬ್ಬ ಆಂಟ್ರಪ್ರಿನರ್ ಜೊತೆಗೆ ವರ್ಕ್ ಮಾಡ್ತೀವಿ. ಸೊ that ಅವರು ಫೈನಲಿ ಸಕ್ಸಸ್ಫುಲ್ ಆಗೋ ತನಕ we mentor them, we guide them, help ಮಾಡಿ ಈ ಕೆಲಸನ 40 ವರ್ಷಗಳಿಂದ ಈ ಸಂಸ್ಥೆ ಮಾಡ್ಕೊಂಡ್ಬಂದಿದೆ. ಇವಾಗ 41ನೇ ವರ್ಷ.
ಮೇಡಮ್, ಇದ್ರ ಜೊತೆಗೆ ಮಹಿಳೆಯರಿಗೆ ಬೇಕಾಗಿರುವಂಥ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಅಂತ ಕೌಶಲ್ಯ ತರಬೇತಿ, ಅದು ಹೇಗೆ ನಡೀತಾ ಇದೆ?
ಹೌದು, ಅಭಿವೃದ್ಧಿ.
ಅದ್ರ ಜೊತೆಗೆ ಇತ್ತೀಚೆಗೆ ಈ ಕೆಲವೊಂದಿಷ್ಟು ಅಂದರೆ ಕೆಳ ಮಧ್ಯಮ ವರ್ಗದ ಮಹಿಳೆಯರು ಸ್ವಯಂ ಉದ್ಯೋಗ ಅಂತ ಬಂದಾಗ ಈ ಆಟೋ ಡ್ರೈವಿಂಗ್, ಕ್ಯಾಬ್ ಡ್ರೈವಿಂಗ್ ಎಲ್ಲ ಮಾಡ್ತಾರೆ, ಅವ್ರಿಗೆಲ್ಲ ಟ್ರೈನಿಂಗ್ ವ್ಯವಸ್ಥೆ ಹೇಗಿದೆ ಅಂತ?
ಅದೇ ನಾವಿವಾಗ ಜನವರಿ 30ನೇ ತಾರೀಕಿಂದ ಒಂದು ಪ್ರೋಗ್ರಾಮ್ ಇದೆ, car driving training program for women, only for women. ಅದು 30 ದಿನಗಳ ಕಾರ್ಯಕ್ರಮ. ಅದರಲ್ಲಿ ಎನಿಬಡಿ 18ರಿಂದ 45 ವರ್ಷಗಳ ಆಗಿರುವಂಥ ಯಾರೇ ಮಹಿಳೆ ಟ್ಯಾಕ್ಸಿ ಡ್ರೈವಿಂಗ್ ಆಗಬೇಕು, ಡ್ರೈವರ್ ಆಗಬೇಕು ಅಂತ ಇದ್ದರೆ, ಅದನ್ನು ಒಂದು ಪ್ರೊಫೆಷನ್ ಆಗಿ ತಗೋಬೇಕು ಅಂತ ಇದ್ದರೆ, ಸ್ವಂತವಾಗಿ ದುಡಿಬೇಕು ಅಂತ ಇದ್ದರೆ, it's a very good program. ನಾವು ಅದರಲ್ಲಿ ಟ್ರೈನಿಂಗ್ ಪ್ರೋಗ್ರಾಮಲ್ಲಿ ಕಾರ್ ಓಡಿಸೋದೊಂದೇ ಹೇಳ್ಕೊಡಲ್ಲ ಅವ್ರಿಗೆ ಮೆಂಟರಿಂಗು, EDP, ಮತ್ತು soft skills, how they have to present, you dress ಹೇಗೆ ಹಾಕ್ಕೋಬೇಕು, ಹೀಗೆ ಅನೇಕ ಆಸ್ಪೆಕ್ಟ್ಗಳಿರುತ್ತೆ, ಅದು ಸಹ ಅದರಲ್ಲಿ ಹೇಳ್ಕೊಡ್ತೀವಿ. ಅದಾದ ನಂತರ ಅವ್ರಿಗೆ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸ್ಕೊಡ್ತೀವಿ. ಇಲ್ಲ ನಾನು ಟ್ಯಾಕ್ಸಿ ನಾನೇ ಕೊಂಡ್ಕೊಳ್ಳಲ್ಲ ಗಾಡಿ, ನಾನು ಸ್ವಲ್ಪ ದಿನ ವರ್ಕ್ ಮಾಡಬೇಕು ಅಂದರೆ we will also put them across to a employer, ಅಲ್ಲಿ ಅವರು ಕೆಲಸ ಮಾಡ್ಬೋದು. ಇಲ್ಲ ಸ್ವಂತವಾಗಿ ಮಾಡಬೇಕು ಅಂದರೆ ಸ್ವಂತವಾಗೂ ತಮ್ಮದೇ ಆದ ಒಂದು ಗಾಡಿನ ಕೊಂಡ್ಕೊಂಡು ತಮ್ಮ ಫ್ರೀ ಟೈಮಲ್ಲಿ ಎಷ್ಟು ದುಡಿಯೋಕ್ಕೆ ಸಾಧ್ಯ ಆಗುತ್ತೆ ಅದಕ್ಕೊಂದು ಬಿಸ್ನೆಸ್ ಮಾಡ್ಯೂಲು ಹಾಕ್ಕೊಡ್ತೀವಿ ಅವರಿಗೆ. ನೀವು ಇಷ್ಟು ದುಡಿಬೇಕಂದ್ರೆ ನೀವು ಈ ಥರ ಮಾಡಬೇಕಾಗತ್ತೆ ಅಂತ. So it's both options are there for them. ಇದನ್ನು ಬೇಕಾದ್ರೆ ಮಾಡ್ಬೋದು, ಅದನ್ನು ಬೇಕಾದರೂ ಮಾಡ್ಬೋದು. It's a very good opportunity. ಅದನ್ನು 30ನೇ ತಾರೀಕಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇಂಟ್ರೆಸ್ಟೆಡ್ ಇರೋರು ಯಾರು ಬೇಕಾದರೂ ನಮ್ಮ ಅವೇಕ್ ಸಂಸ್ಥೆನ ಕಾಂಟ್ಯಾಕ್ಟ್ ಮಾಡಿ ರಿಜಿಸ್ಟರ್ ಮಾಡ್ಕೋಬೋದು. ಆದರೆ ಬರೀ 25 ಜನಕ್ಕೆ ಮಾತ್ರ ಇದು ಅವಕಾಶ ಇರುತ್ತೆ. ಸೊ ಆದಷ್ಟು ಬೇಗ ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ಅವರು ಕಾಂಟ್ಯಾಕ್ಟ್ ಮಾಡ್ಬೋದು.
ಅವ್ರಿಗೆ ಈ ಸ್ವಂತ ಕಾರ್ ತಗೊಳ್ಳೋಕ್ಕೆ, ಆ್ಯಪ್ ತಗೊಳ್ಳೋಕ್ಕೆ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಏನಾದರೂ ಇರುತ್ತಾ, ಅಥವಾ ನೀವೇನಾದರೂ ಬ್ಯಾಂಕ್ಗಳ ಜೊತೆ ಟೈ ಅಪ್ ಮಾಡಿಸೋಂಥದ್ದು?
ಹೌದು ಹೌದು, ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ, ಯಾರು ತಮ್ಮ ಸ್ವಂತ ಗಾಡಿ ತಗೋಬೇಕಂತ ಇಚ್ಛೆ ಪಡ್ತಾರೆ ಅವ್ರಿಗೆ ನಾವು ಅಲ್ಲೇ ಬ್ಯಾಂಕರ್ಸ್ ಜೊತೆ ಕನೆಕ್ಟ್ ಮಾಡಿಸ್ಬಿಟ್ಟು ಲೋನು ಸಹ ಕೊಡಿಸ್ತೀವಿ. ಅವ್ರ ಹೆಸರಲ್ಲೇ ಇರುತ್ತೆ ಗಾಡಿ. ಅವರು ಅದಕ್ಕೆ ನಾನು ಬಿಸ್ನೆಸ್ ಮಾಡ್ಯೂಲ್ ಅಂತ ಹೇಳಿದ್ದು. ಇವಾಗ ಒಂದು ಲೋನ್ ತೊಗೊಂಡ್ಮೇಲೆ ಅವಳು ಇಷ್ಟು ದುಡಿಲೇಬೇಕಾಗುತ್ತೆ ಪ್ರತಿ ತಿಂಗಳು ಲೋನ್ ಕಟ್ಟಲಿಕ್ಕೆ, ಪ್ಲಸ್ ಕಾರ್ ಮೇಂಟೆನೆನ್ಸ್, ಇನ್ಶೂರೆನ್ಸ್, ಎಷ್ಟೊಂದು ಖರ್ಚು ಬರುತ್ತೆ ಒಂದು ಕಾರ್ ಕೊಂಡ್ಕೊಂಡಾಗ. ಅದನ್ನು ಹೇಗೆ ಅವ್ರು ನಿರ್ವಹಿಸಬೇಕು, ಅದ್ರ ಜೊತೆಗೆ ಹೇಗೆ ಅರ್ನ್ ಮಾಡಬೇಕು ಅನ್ನೋ ಒಂದು ಮಾಡ್ಯೂಲ್ ಏನು ಹೇಳಿದೆ ಅದನ್ನು ಸಹ ಅವರಿಗೆ ನಾವು ಕೊಡ್ತೀವಿ.
ಮೇಡಮ್, ಇದ್ರ ಜೊತೆಗೆ ಸರ್ಕಾರದಿಂದ ಸಾಕಷ್ಟು ಯೋಜನೆಗಳು ಮಹಿಳೆಯರಿಗಿದೆ.
ಹಾಂ
ಅವುಗಳನ್ನು ಮಹಿಳೆಯರಿಗೆ ತಲುಪಿಸುವಂಥ ಕೆಲಸ ಏನಾದರೂ ನಿಮ್ಮ ಸಂಸ್ಥೆ ಮಾಡುತ್ತಾ? ಈಗ ಇಂಡಸ್ಟ್ರಿಯಲ್ ಡಿಪಾರ್ಟ್ಮೆಂಟ್ ಇರ್ಬೋದು ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇರ್ಬೋದು, ಅಲ್ಲೂ ಕೂಡ ಮಹಿಳೆಯರನ್ನ ಸ್ಟ್ರೆಂಥನ್ ಮಾಡೋದಕ್ಕೆ ಸಾಕಷ್ಟು ಯೋಜನೆಗಳಿದೆ.
ಹ್ಞೂ ಹ್ಞೂ ಹೌದು, ಕರೆಕ್ಟ್, ಹೌದು, ಹಾಂ
ಅವೇಕ್ ಸಂಸ್ಥೆ ಮೂಲಕ ಸರ್ಕಾರದ ಯೋಜನೆಗಳ ಬಗ್ಗೆ ಅರಿವು ಮೂಡಿಸುವಂಥದ್ದು ಮತ್ತು ಜನರಿಗೆ ತಲುಪಿಸುವಂಥ ಕೆಲಸ ಏನಾದರೂ ಆಗ್ತಾ ಇದೆಯಾ?
ಹಾಂ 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 ತುಂಬ ಮಾಡ್ತೀವಿ ನಾವು. We work closely with the Department of Industries and Commerce. Industries and ಕಾಮರ್ಸಲ್ಲಿ ಅಥವಾ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಯಾವುದೇ ಒಂದು ಡಿಪಾರ್ಟ್ಮೆಂಟಲ್ಲಿ ಏನೇನು ಸ್ಕೀಮ್ಸ್ ಇದೆ, ಸೆಲ್ಫ್ ಎಂಪ್ಲಾಯ್ಮೆಂಟ್ ಸ್ಕೀಮ್ಸ್ ಅಥವಾ ಆಂಟರ್ಪ್ರಿನರ್ಶಿಪ್ಪಿಗೆ ರಿಲೇಟೆಡ್ ಎಲ್ಲ ಸ್ಕೀಮ್ ಬಗ್ಗೆ ಮಾಹಿತಿಗಳನ್ನು ಅವೇಕ್ ಸಂಸ್ಥೆಯಲ್ಲಿ ಕಾರ್ಯಕ್ರಮಗಳ ಮೂಲಕ, ಕಾರ್ಯಾಗಾರಗಳ ಮೂಲಕ ಕೊಡ್ತಾ ಇರ್ತೀವಿ. ಅದು ಅಲ್ಲದೇನೇನು ಒಬ್ರೊಬ್ರಾಗೆ ಇಂಡಿವಿಜುವಲ್ ಆಗಿ ಬಂದರೂ ಸಹ ಇನ್ಫಾರ್ಮೇಷನ್ ಕೊಡ್ತೀವಿ, ಬಟ್ ಅವೇರ್ನೆಸ್ ಪ್ರೋಗ್ರಾಮ್ಸನ್ನ ಕಂಡಕ್ಟ್ ಮಾಡ್ತಾನೆ ಇರ್ತೀವಿ. ಸೊ ಅದು ಜೊತೆಗೆ ಈ ವಿಮೆನ್ ಆ್ಯಂಡ್ ಚೈಲ್ಡ್, ಮಹಿಳಾ ಮತ್ತು ಮಕ್ಕಳ ಅಲ್ಲೂ ಸುಮಾರು ಕಾರ್ಯಕ್ರಮಗಳಿದೆ, ಅದನ್ನು ನಾವು ತುಂಬ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀವಿ. ಅವ್ರವ್ರ ಏರಿಯಾದಲ್ಲಿ ಅವ್ರವರು ಯಾವ್ದು ಇಂಟ್ರೆಸ್ಟ್ ಇರುತ್ತೆ ಅದನ್ನು ಅವ್ರು ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಉಪಯೋಗ ಪಡ್ಕೋಬೋದು.
ಮೇಡಮ್, ಈಗ ಆಲ್ಮೋಸ್ಟ್ 40 ವರ್ಷ ಅಂದರೆ 4 ದಶಕದಿಂದ ಅವೇಕ್ ಸಂಸ್ಥೆ ಕೆಲಸ ಮಾಡ್ತಾ ಇದೆ.
ಹ್ಞೂ ಹೌದು. ಹ್ಞೂ
ನಿಮಗೆ ಏನು ಅನಿಸುತ್ತೆ, ಫೀಡ್ಬ್ಯಾಕ್ ಹೇಗಿದೆ, ಈ ಸಂಸ್ಥೆಯಿಂದ ಮಹಿಳೆಯರಿಗೆ ಯಾವ ರೀತಿ ಅನುಕೂಲ ಆಗಿದೆ ಅಂತ ಅನ್ಸುತ್ತೆ?
ಹ್ಞೂ ತುಂಬ ಅನುಕೂಲ ಆಗಿದೆ, ತುಂಬಾ ಅನುಕೂಲ ಆಗಿದೆ.
ಹ್ಞೂ ಹ್ಞೂ
ಯಾಕೆಂದರೆ ಮಹಿಳಾ ಉದ್ಯಮಿ ಅಥವಾ ಯಾವುದೇ ಒಂದು ಉದ್ಯಮಿ ಆಗುವಾಗ ಅವರಿಗೆ ಸಪೋರ್ಟ್ ಸಿಸ್ಟಮ್ ತುಂಬ ಇಂಪಾರ್ಟೆಂಟು.
ಹ್ಞೂ
ಅದು ಸಾಧಾರಣವಾಗಿ ಉದ್ಯಮಶೀಲತೆಯನ್ನು ಎನ್ಕರೇಜ್ ಮಾಡುವಂಥ ಎನ್ವೈರ್ನಮೆಂಟು ಎಲ್ಲ ಕಡಿಮೆ ಇರುತ್ತೆ ಎಲ್ಲ ಕಡೆ.
ಹ್ಞೂ
ಮನೇಲಿರ್ಬೋದು ಅಥವಾ ಕಾಲೇಜಲ್ಲೇ ನೋಡಿ, ನೀವು ಒಂದು ಕ್ಲಾಸ್ನಲ್ಲಿ ಒಂದು 40 ಜನ ಪಾಸ್ಔಟ್ ಆದರೆ ಎಷ್ಟು ಜನ ಉದ್ಯಮಶೀಲರಾಗಿ ಆಂಟ್ರಪ್ರಿನರ್ ಆಗೋಕ್ಕೆ ಇಷ್ಟಪಡ್ತಾರೆ?
ಹ್ಞೂ ಹ್ಞೂ ಎಲ್ಲ ಜಾಬ್ ಹುಡ್ಕೊಂಡು ಹೋಗ್ಬಿಡ್ತಾರೆ.
ಒಂದು ಅಥವಾ ಎರಡು. ಅವರಿಗೂ 90, 99 ಭಾಗ ಜಾಬೇ ಹುಡ್ಕೋದು.
ಹ್ಞೂ ಹ್ಞೂ
ಸೊ ಇನ್ 1% ಇರೋರ್ಗು ಪ್ರಯತ್ನ, it's only trial and error ಅಂತ ಏನು ಹೇಳ್ತೀವಿ, ಒಂದು ಪ್ರಯತ್ನ ಮಾಡ್ತಾರೆ, ಆಗಲ್ಲ ಅಂದ ತಕ್ಷಣ ಬಿಡ್ತಾರೆ.
ಹ್ಞೂ
ಸೊ ಈ ಆ ಥರ ಆಗಬಾರ್ದು ಅನ್ನೋ ವಾತಾವರಣಕ್ಕೋಸ್ಕರ ನಾವು ಇದನ್ನು ಈ ಸಂಸ್ಥೆನ ನಡ್ಸ್ಕೊಂಬಂದಿದ್ದೀವಿ. ಅನೇಕ ಅನೇಕ ನಿಮಗೆ ಸ್ಟ್ಯಾಟಿಸ್ಟಿಕ್ಸ್ ಹೇಳಬೇಕು ಅಂದರೆ ನಾನು ಇಲ್ಲಿವರೆಗೆ ನಾವು 1,80,000 ಮಹಿಳೆಯರಿಗೆ ಟ್ರೈನಿಂಗ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಟ್ರೈನಿಂಗ್ ಹಾಗೆ ರೀಚಬಿಲಿಟಿ ನೋಡಿದ್ರೆ ಒಂದು 20 ಲಕ್ಷಕ್ಕಿಂತ ಹೆಚ್ಚು ರೀಚ್ ಆಗಿದ್ದೀವಿ ಮಹಿಳೆಯರನ್ನು.
ಹ್ಞೂ ಹ್ಞೂ
ಸೊ ತುಂಬ ಜನಕ್ಕೆ ಉಪಯೋಗ ಆಗಿದೆ ನಮ್ಮ ಕಾರ್ಯಕ್ರಮಗಳು.
ಹ್ಞೂ ಮೇಡಮ್, ಇದರಲ್ಲಿ ಪ್ರಮುಖವಾಗಿ ಈಗ ಆರ್ಥಿಕ ಸಮಸ್ಯೆ ಅಂತ ಬಂದಾಗ ಮತ್ತು ಕುಟುಂಬದ ಹೊರೆ ಅಂತ ಬಂದಾಗ ಗ್ರಾಮೀಣ ಪ್ರದೇಶದ ಮಹಿಳೆಯರು ಹೆಚ್ಚು ಸಫರ್ ಆಗ್ತಾರೆ.
ಹ್ಞೂ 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 ಹ್ಞೂ
ಸೊ ನಿಮ್ಮ ಅವೇಕ್ ಸಂಸ್ಥೆಯ ಮೂಲಕ ಗ್ರಾಮೀಣ ಮಹಿಳೆಯರಲ್ಲೇ ಒಂದು ಎಂಟರ್ಪ್ರಿನರ್ಶಿಪ್ ಬೆಳೆಸುವಂಥದ್ದು, ಅವ್ರಿಗೆ ಅಲ್ಲಿರುವಂಥ ಈಗ ಹೈನುಗಾರಿಕೆ ಇರ್ಬೋದು, ಗುಡಿ ಕೈಗಾರಿಕೆಗಳಲ್ಲಿ ಹೆಚ್ಚು ಇನ್ವಾಲ್ವ್ ಆಗೋದಕ್ಕೆ ಆ ಥರದ ಟ್ರೈನಿಂಗು ಸಪೋರ್ಟ್ ಏನಾದರೂ ಮಾಡಿದ್ದೀರಾ?
ಹ್ಞೂ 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 ಹೌದು, ಅದು ತುಂಬ ಮಾಡಿದ್ದೀವಿ. ಉದಾಹರಣೆಗೆ ಇವಾಗ ಊರಲ್ಲಿ ಅಥವಾ ಹಳ್ಳೀಲಿ actually they are already entrepreneurs.
ನಡೆಸ್ತಾ ಇರ್ತಾರೆ. ಆದರೆ ಅದಕ್ಕೆ ಒಂದು ಇದಿಲ್ಲ, ಒಂದು ಅಸ್ತಿತ್ವ ಇರೋದಿಲ್ಲ ಅಷ್ಟೇ. ಸೊ ಅದಕ್ಕೊಂದು ಅಸ್ತಿತ್ವ ಕೊಡಬೇಕು ಅಂದರೆ it should come to mainstream. ಅವ್ರೇನು ಮಾಡ್ತಾ ಇದ್ದಾರೆ ಅದು ಮೇನ್ ಸ್ಟ್ರೀಮಿಗೆ ಬರಬೇಕು. ಮೇನ್ ಸ್ಟ್ರೀಮಿಗೆ ಬರೋವಾಗ ನಾವು ಅಲ್ಲೇ ಹೋಗಿ ಅವರಿಗೆ ತರಬೇತಿ ಕೊಡ್ತೀವಿ. ನೀವೇನು ಪದಾರ್ಥ ಮಾಡ್ತಾ ಇದ್ದೀರೋ ಅದನ್ನೇ ನೀವು ಕಮರ್ಷಿಯಲಿ ವಯಬಲ್ ಆಗಿ ಹೇಗೆ ಮಾಡ್ಬೋದು, ಫುಡ್ ಪ್ರಾಡಕ್ಟು ಹೇಗೆ ಮಾಡ್ಬೋದು, ಅಥವಾ ಕುರಿ ಮತ್ತು ಮೇಕೆ ಸಾಕಾಣಿಕೆ ಅದನ್ನು ಹೇಗೆ ಕಮರ್ಷಿಯಲಿ ವಯಬಲ್, ಹ್ಯಾಂಡಿಕ್ರಾಫ್ಟು, ಇದನ್ನೆಲ್ಲನೂ ಕಮರ್ಷಿಯಲಿ ವಯಬಲ್ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ತುಂಬ ತರಬೇತಿಗಳನ್ನು ಕೊಟ್ಟಿದ್ದೀವಿ. ಈಗ ತುಂಬ ಜನ ಒಳ್ಳೊಳ್ಳೆ ಪ್ರಾಡಕ್ಟ್ಗಳನ್ನು ಮಾಡಿದ್ದಾರೆ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ ತನಕನೂ ಸಹ ಪದಾರ್ಥಗಳನ್ನು ತೊಗೊಂಡು ಹೋಗಿದ್ದಾರೆ. ಅದು ಒಂದು ಒಳ್ಳೆಯ ಸಂಗತಿ.
ಇದ್ರ ಜೊತೆಗೆ ಬೇರೆ ಅಂದರೆ ಈಗ ಮಹಿಳೆಯರಂದ್ರೆ ಕೇವಲ ಡಿಪೆಂಡೆಂಟ್ಸ್ ಅಂದರೆ ಏನೋ ಅವರ ಮನೆಯವ್ರು ಮಾಡಿರುವಂಥ ಉದ್ಯೋಗವನ್ನೇ ನಡೆಸ್ತಾ ಇರ್ತಾರೆ. ಅವರೇ ಹೊಸ ಒಂದು ವೆಂಚರ್ಸ್ ಮಾಡಬೇಕು ಅಂತ ಬಂದಾಗ ಅವರಿಗೆ ನಿಮ್ಮ ಕಡೆಯಿಂದ ಯಾವ ರೀತಿ ಸಪೋರ್ಟ್ ಇರುತ್ತೆ?
ಅದೇ ನಾನು ಹೇಳಿದ್ನಲ್ವ ಕೌನ್ಸೆಲಿಂಗ್ ಅಂತ. ಸೊ ಆ ಕೌನ್ಸೆಲಿಂಗ್ ಬಂದಾಗ ಸಮಾಲೋಚನೆಯಲ್ಲಿ 1 to 1 ಮಾತಾಡ್ತೀವಿ ನಾವು. ಅಂದರೆ ಈ ಆಂಟ್ರಪ್ರಿನರ್ ಆಗಕ್ಕೆ ಹೊರಟಿರೋರ್ದು ಸ್ಟ್ರೆಂತ್ ಏನಿದೆ, ವೀಕ್ನೆಸ್ ಏನಿದೆ, ಎಜುಕೇಷನ್ ಬ್ಯಾಕ್ಗ್ರೌಂಡ್ ಏನಿದೆ, ವರ್ಕ್ ಎಕ್ಸ್ಪೀರಿಯನ್ಸ್ ಏನಿದೆ, ಫ್ಯಾಮಿಲಿ ಬ್ಯಾಕ್ಗ್ರೌಂಡಲ್ಲಿ ಇವರಿಗೆ ಏನು ಮಾಡೋಕ್ಕೆ ಸಾಧ್ಯ ಇದೆ. ಸೊ ಈ ಸ್ಟ್ರೆಂತ್ ವೀಕ್ನೆಸ್ ಎಲ್ಲ ನೋಡುವಾಗ ಅವರಿಗೆ ನಾವು ಸಜೆಸ್ಟ್ ಮಾಡ್ತೀವಿ, ನೀವು ಈ ಉದ್ಯಮ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಅನುಕೂಲ ಆಗುತ್ತೆ ಅಂತ. ಆದರೆ ಕೆಲವರಿಗೆ ಏನಾಗುತ್ತೆ ಅಂದರೆ ತಮ್ಮದೇ ಆದ ಒಂದು ಆಲೋಚನೆ ಇರುತ್ತೆ, ನಾನು ಇದೇ ಮಾಡಬೇಕು ಹೀಗೆ ಮಾಡಬೇಕು ಅಂತ ಇರುತ್ತೆ. ಅಂಥವರಿಗೂ ಸಹ ನಾವು ಸಹಾಯ ಮಾಡ್ತೀವಿ. ಸ್ಟಾರ್ಟಪ್ ಇಂಡಿಯಾದಲ್ಲಿ ಇವಾಗ ತುಂಬ ಸ್ಕೀಮ್ಸ್ ಬಂದಿದೆ ಗೌರ್ಮೆಂಟ್ ಸರ್ಕಾರದ್ದು. ಸೊ ಸ್ಟಾರ್ಟಪ್ ಇಂಡಿಯಾ ಸ್ಕೀಮಲ್ಲಿ 25 ಕೇಂದ್ರ ಸರ್ಕಾರದ ಸ್ಕಿಲ್ ಇಂಡಿಯಾದಲ್ಲಿ ಸ್ಟಾರ್ಟಪ್ ಇಂಡಿಯಾ, ಸ್ಟ್ಯಾಂಡಪ್ ಇಂಡಿಯಾ ಎಲ್ಲ ಸುಮಾರು ಸ್ಕೀಮ್ಸ್ ಬಂದಿದೆ.
ಕೇಂದ್ರ ಸರ್ಕಾರದ ಸ್ಕಿಲ್ ಇಂಡಿಯಾ,
ಅದರಲ್ಲಿ ಚಿಕ್ಕ 10 ಲಕ್ಷ ಲೋನ್, ಮುದ್ರಾ ಲೋನ್ ಅಂತ ಇದೆ, 10 ಲಕ್ಷದ ಒಳಗಡೆ ಕೊಡ್ತಾರೆ ಚಿಕ್ಕದಾಗಿ ಶುರು ಮಾಡೋದಾದ್ರೆ. ಆಮೇಲೆ PMEGP loan ಇದೆ, ಪ್ರೈಮ್ ಮಿನಿಸ್ಟರ್ ಎಂಪ್ಲಾಯ್ಮೆಂಟ್ ಜನ್ರೇಷನ್ನು, ಅದರಲ್ಲಿ ಸಬ್ಸಿಡಿ ಸಹ ಸಿಗುತ್ತೆ. Especially agricultural based food product ತಯಾರಿಕೆ ಎಲ್ಲ ಮಾಡೋಕ್ಕೆ ತುಂಬ ಸ್ಕೀಮ್ಗಳು ಇದೆ. ಅದನ್ನು ನಾವು ಅವರಿಗೆ ಮನವರಿಕೆ ಮಾಡಿಕೊಡ್ತೀವಿ. ಅವರು ಫಸ್ಟು ಚಿಕ್ಕದಾಗಿ ಮಾಡಿ ನಂತರ ಎಕ್ಸ್ಪ್ಯಾಂಡ್ ಮಾಡ್ತಾರೆ, ಮಾಡಲಿಕ್ಕೆ ಇಷ್ಟಪಡ್ತಾರೆ. ಸಾಧಾರಣ ಮಹಿಳೆಯರು ಒಂದೇ ಸತಿಗೆ ಜಾಸ್ತಿ ದೊಡ್ಡದನ್ನು ಮಾಡಲ್ಲ. So we are there with them to as they grow, we are there with them.
Madam, ಇದ್ರ ಜೊತೆಗೆ ಈ ಹೊಸ ಬಿಸ್ನೆಸ್ ಶುರು ಮಾಡೋರಿಗೆ ಈ ಗೌರ್ಮೆಂಟಿಂದ ಲೈಸೆನ್ಸಿಂಗ್ ಎಲ್ಲ ಇರುತ್ತೆ, ಅವ್ರ ಲೈಸೆನ್ಸ್ ತಗೊಳ್ಬೇಕಾಗತ್ತೆ ಅಥವಾ ಬೇರೆ ಬೇರೆ ಪ್ರೊಸೆಸ್ಗಳಿರುತ್ತೆ. ಅಲ್ಲಿ ಯಾವ್ಯಾವ ವಿಭಾಗಕ್ಕೆ ಹೋಗ್ಬೇಕು, ಸರ್ಕಾರದ ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ ಇರ್ಬೋದು, ಉದ್ಯೋಗ ಮಿತ್ರ ಇರ್ಬೋದು, ಈ ಥರದ ಒಂದು ವಿಭಾಗಗಳಿರುತ್ತೆ. ಬಹಳಷ್ಟು ಜನರಿಗೆ ಅದ್ರ ಬಗ್ಗೆ ಒಂದು ಜಾಗೃತಿ ಇರೋದಿಲ್ಲ, ಅವೇರ್ನೆಸ್ ಇರೋದಿಲ್ಲ ಮಹಿಳೆಯರಿಗೆ.
ಕರೆಕ್ಟ್.
ಸೊ ಅಂತ ಅವ್ರಿಗೆ ಪರವಾನಗಿ ಕೊಡಿಸುವಂಥದ್ದು ಇರ್ಬೋದು, ಅವ್ರಿಗೆ ಏನು ಬೇಕಾಗಿರುವಂಥ ಮೂಲಭೂತ ಸೌಕರ್ಯಗಳು, ಇವತ್ತು ಇಂಡಸ್ಟ್ರಿಯಲ್ ಏರಿಯಾಗಳಿದೆ, ಕ್ಲಸ್ಟರ್ಗಳಿದೆ, ಅಲ್ಲಿ ಜಾಗ ಕೊಡಿಸುವಂಥದ್ದು, ಈ ಥರದ ಒಂದು ಏನು ಅಂತಾರೆ ಸಪೋರ್ಟ್ ಸಿಸ್ಟಮ್ ಅವೇಕ್ ಸಂಸ್ಥೆ ಮಾಡ್ತಾ ಇದೆಯಾ?
ನಾವು ಇದು ನಾನೇನು ಆಂಟ್ರಪ್ರಿನರ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ ಹೇಳಿದ್ನಲ್ವಾ, ಉದ್ಯಮಶೀಲತಾ ಅಭಿವೃದ್ಧಿ ಕಾರ್ಯಕ್ರಮ ಅಂತ, ಅದು ಅಟೆಂಡ್ ಮಾಡಿಬಿಟ್ರೆ ಅದು ಪೂರ್ತಿ ಮಾಹಿತಿ ಬಂದ್ಬಿಡುತ್ತೆ.
ಹ್ಮ್ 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 ಹ್ಮ್
ನಿಮ್ಮ ನಿಮ್ಮ ಇಂಡಸ್ಟ್ರಿಗೆ ನೀವು ಯಾವ್ಯಾವ ಥರ ಲೈಸೆನ್ಸ್ಗಳನ್ನು ತಗೋಬೇಕು ಅಂತ ಹೇಳಿ ಬರೀ ಹೇಳಲ್ಲ, ಆ ಗೌರ್ಮೆಂಟ್ ಡಿಪಾರ್ಟ್ಮೆಂಟಿಂದನೇ ಅಫಿಷಿಯಲ್ಸ್ನೇ ನಾವಲ್ಲಿ ಕರೆಸ್ತೀವಿ. ಕರೆಸ್ಬಿಟ್ಟು ಅವರಲ್ಲೇ ರಿಜಿಸ್ಟ್ರೇಷನ್ನು ಸಾಧ್ಯ ಆದರೆ ಮಾಡಿಸ್ಬಿಡ್ತೀವಿ ಅವ್ರಿಗೆ.
ಹ್ಮ್
GST ಇರ್ಬೋದು, DICಯಿಂದ ಉದ್ಯಮ ಆಧಾರ್ ತಗೋಬೇಕು, ಅದೆಲ್ಲ ನಾವು will connect them to the relevant industries departments.
hmm ಹ್ಮ್
ಅವರು ಯಾವುದಿಂದ ಇರುತ್ತೆ ಅದಕ್ಕೆ ಕನೆಕ್ಟ್ ಮಾಡಿ, ಬ್ಯಾಂಕ್ಗಳು ಕನೆಕ್ಟ್ ಮಾಡಿ ಬಿಟ್ಟು.
ಹ್ಮ್. ಸೊ ಅವರೇ ನಿಮ್ಮ ಸಂಸ್ಥೆಗೆ ಬಂದು ಮಾಹಿತಿ ಕೊಡ್ತಾರೆ. ಸೊ ಇದು ಒಂದು ಅಡ್ವಾಂಟೇಜ್ ಅವೇಕ್ ಮಾಡ್ತಾ ಇರುವಂಥ ಭಾಳ ಒಂದು ಹಾಂ ಹ್ಞೂ ಹ್ಞೂ Okay.
ಹಾಂ ಹೌದು, ಹಾಂ ಹೌದು, ಕರೆಕ್ಟ್. FSSAI licence ತೊಗೋಬೇಕು ಫುಡ್ ಇಂಡಸ್ಟ್ರಿಗೆ. FSSAI ಅವರೇ ಬಂದುಬಿಟ್ಟಿರ್ತಾರೆ ಅಲ್ಲಿ, ಹ್ಯಾಂಡಿಕ್ರಾಫ್ಟ್ನವರೇ ಬಂದಿರ್ತಾರೆ. They can take the direct sell.
So ಇದು ಭಾಳ ಅನುಕೂಲ ಆಗುತ್ತೆ. ಅವರು ಇಲಾಖೆಗಳನ್ನ ಹುಡುಕೊಂಡು ಹೋಗೋ ಬದಲು ಅವರೇ ನಿಮ್ಮಲ್ಲಿಗೆ ಬರ್ತಾರೆ.
ಹೌದು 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 ಹೌದು, ಹಾಂ ಹೌದು, ಹಾಂ
ಸೊ ಇದು ಮಹಿಳಾ ಉದ್ಯಮ ಶುರು ಮಾಡೋರಿಗೆ ಭಾಳ ಅನುಕೂಲ ಆಗುತ್ತೆ. ಇದ್ರ ಜೊತೆಗೆ ಅವೇಕ್ ಸಂಸ್ಥೆಯ ಇವತ್ತಿನ ಬದಲಾದ ಕಾಲಘಟ್ಟದಲ್ಲಿ, ಅಂದರೆ ಇವತ್ತು ಇ ಕಾಮರ್ಸ್ ಬಂದಿದೆ, ಆನ್ಲೈನ್ ಟ್ರೇಡಿಂಗ್ ಬಂದಿದೆ, ತುಂಬ ಅಡ್ವಾನ್ಸ್ ಟೆಕ್ನಾಲಜಿ ಎಲ್ಲ ಬಂದಿದೆ.
ಹಾಂ ಹ್ಞೂ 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 ಹ್ಞೂ
ಇದನ್ನು ಗಮನದಲ್ಲಿಟ್ಕೊಂಡು ಭವಿಷ್ಯದಲ್ಲಿ ಯಾವ ರೀತಿ ಯೋಜನೆಗಳನ್ನು ಸಂಸ್ಥೆ ರೂಪಿಸಿದೆ ಅಂತ?
ಕರೆಕ್ಟ್, ತುಂಬ ಒಳ್ಳೆ ಕ್ವಶನ್ ಕೇಳಿದ್ರಿ ನೀವು.
ಹ್ಞೂ
ಈಗ ಇಷ್ಟು ದಿವಸ ನಾವು ಅವರಿಗೆ ಮಾರ್ಕೆಟಿಂಗ್ ಸಹಾಯ ಮಾಡೋಕ್ಕೋಸ್ಕರ ಎಕ್ಸಿಬಿಷನ್ಗಳನ್ನು ಆರ್ಗನೈಸ್ ಮಾಡ್ತಾಯಿದ್ವಿ ಎಲ್ಲ ಕಡೆ.
ಹ್ಞೂ
ಇವಾಗ ಹೆಚ್ಚು ಜನ ಆನ್ಲೈನಲ್ಲಿ ಸೇಲ್ ಮಾಡೋಕ್ಕೆ ಇಷ್ಟಪಡ್ತಾರೆ, ಡಿಜಿಟಲಲ್ಲಿ ಮಾರ್ಕೆಟಿಂಗ್ ಮಾಡೋಕ್ಕೆ ಇಷ್ಟಪಡ್ತಾರೆ.
ಹ್ಞೂ
ಡಿಜಿಟಲ್ ಮಾರ್ಕೆಟಿಂಗ್ ಅಂದರೆ ನೀವು ಅಮೆಝಾನ್ಗೆ ಹೋಗಿ ಹಾಕಬೇಕು ಅಂತ ಇಲ್ಲ, FB ಇದರಲ್ಲಿ ಹೋಗಿ ಫ್ಲಿಪ್ಕಾರ್ಟಲ್ಲಿ ಮಾರಬೇಕು ಅಂತ ಅವಶ್ಯಕತೆ ಇಲ್ಲ. ನೀವು ನಿಮ್ಮದೇ ಆದ ಒಂದು ಕಾಂಟ್ಯಾಕ್ಟಲ್ಲೇ ಮಾರ್ಬೋದು. ಸೊ ನಾವು ಅವೇಕಿಂದ FB E mart ಅಂತ ಒಂದು ಮಾಡಿದ್ದೀವಿ. ಇ ಮಾರ್ಟ್ ಅಂತ ಒಂದು ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಞೂ
ಅದಕ್ಕೆ ರಿಜಿಸ್ಟ್ರೇಷನ್ ಫ್ರೀ ಇರುತ್ತೆ. 5ರಿಂದ 6 ಪ್ರಾಡಕ್ಟ್ಗಳನ್ನು ಅಪ್ಲೋಡ್ ಮಾಡ್ಬೋದು. ನಮ್ಮ ಕಾಂಟ್ಯಾಕ್ಟ್ಸ್ ಏನು ಒಂದು 5,000 ಜನ ಇದ್ದಾರೆ, ಪ್ಲಸ್ ಹೊರಗಡೆ ಕಾಂಟ್ಯಾಕ್ಟಿಗೆ they can promote their product every week, they can change the product, they can put on new products. ಈ ಒಂದು ಅವಕಾಶನ ಈಗ ಮಾಡಿಕೊಟ್ಟಿದ್ದೀವಿ. ಅದು ತುಂಬ ಚೆನ್ನಾಗಿ ವರ್ಕೌಟ್ ಆಗ್ತಾ ಇದೆ ನಮ್ಮ ಮೆಂಬರ್ಸ್ಗೆ. ಯಾಕೆಂದರೆ ಅವರು ಹಳ್ಳಿ, ಗುಲ್ಬರ್ಗ, ಬಿಜಾಪುರ ಯಾವುದೇ ಮೂಲೆಯಲ್ಲಿದ್ದರೂ FB E mart ಮೂಲಕ they can sell their product everywhere. ಅದು ಒಂದು ಡಿಜಿಟಲ್ ಮಾರ್ಕೆಟಿಂಗ್ ಪ್ಲ್ಯಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿದ್ದೀವಿ ಇವಾಗ.
Thank you madam, ಇಲ್ಲಿವರೆಗೂ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಾ.
ಹ್ಞೂ.
ಇದು ಆಶಾ ಮೇಡಮ್ ಅವರ ಮಾತುಗಳು. ಮಹಿಳಾ ಉದ್ಯಮಿಗಳು, ಅದು ಗ್ರಾಮೀಣ ಭಾಗದಲ್ಲಿರಲಿ ಅಥವಾ ನಗರ ಪ್ರದೇಶದಲ್ಲಿರಲಿ, ಅವರಿಗೆ ಬೇಕಾಗಿರುವಂಥ ಸೂಕ್ತ ಮಾಹಿತಿ ಇರ್ಬೋದು, ತರಬೇತಿ ಇರ್ಬೋದು, ಮತ್ತು ಅದ್ರ ಜೊತೆಗೆ ಆರ್ಥಿಕ ನೆರವು ಕೂಡ ಕೊಡಿಸುವ ನಿಟ್ಟಿನಲ್ಲಿ ಅವೇಕ್ ಸಂಸ್ಥೆ ಭಾಳ ದೊಡ್ಡ ಕೆಲಸವನ್ನು ಮಾಡ್ತಾ ಇದೆ. ಕಳೆದ 4 ದಶಕದಿಂದ.